ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಮೂಲಭೂತ ಸೌಕರ್ಯಕ್ಕೋಸ್ಕರ ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿಗಳು ಮಾಡಿದ್ವಿ. ಇವತ್ತು ದಿನದಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಬರುವಂತಹ ಚುನಾವಣೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿಗಳನ್ನ ಮುಂದ್ಗಡೆ ಇಟ್ಕೊಂಡು ಮುಂಬರುವ ದಿನಗಳಲ್ಲಿ ಬಜೆಟ್ ಅನ್ನೇ ಮಂಡನೆ ಮಾಡ್ತಾ ಇದ್ದಾರೆ. ಈ ಒಂದು ರಾಜಕೀಯವಾಗಿ ನನ್ನ ಸಮುದಾಯನ ಅಡ್ಡ ಇಟ್ಕೊಂಡು ಮತ್ತೆ ನಮ್ಮನ್ನ ಬಲಿಪಶು ಮಾಡ್ದಿರಂಗೆ ಇರಬೇಕು ಅಂತಂತೇಳಿ ನಾನು ನೇರ ಧ್ವನಿಯಲ್ಲಿ ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನ ಧ್ವನಿ ಮಾಡಿ ನಾನು ಕೇಳಿದ್ದೇನೆ. ಈ ಒಂದು ನನ್ನ ಒಬ್ಬಂದಲ್ಲ ಧ್ವನಿ, ಇಡೀ ಕರ್ನಾಟಕ ರಾಜ್ಯದ ನನ್ನ ಜನಸಂಖ್ಯೆ ಏನು ಒಳಮಾದಿಗರು ಅಂತಂತೇಳಿ ಏನಿದ್ದಾವೆ, ಒಂದು ಕೋಟಿ ಮೂವತ್ತು ಲಕ್ಷ ಜನ ಏನಿದ್ದೀವಿ ನಾವು, ಈ ಕರ್ನಾಟಕ ರಾಜ್ಯದ ಜನದ ಪರವಾಗಿ ನಾನು ಒಳ ಮೀಸಲಾತಿ ವಿಚಾರವನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳ ಸಾಹೇಬರ ಹತ್ರ ಮನ್ನಣೆ ಮಾಡ್ಕೊಂಡಿದ್ದೀನಿ. ಮುಂಬರುವ ದಿನಗಳಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯತಿ ಎಲೆಕ್ಷನ್ ಬರುವ ಒಳಗಾಗಿ ನಮಗೆ ಮೀಸಲಾತಿ ಸಿಕ್ಕಿಲ್ಲ ಅಂತಂತಂದ್ರೆ ಯಾವುದೋ ನೆವ ಮಾಡಿ ನಮ್ಮ ಸಮುದಾಯದವ್ರನ್ನೇ ಆ ಹೋರಾಟಗಾರರನ್ನೇ ಅಡ್ಡ ಹಾಕೊಂಡು ಒಳ್ಳೊಳ್ಳೆ ಫಂಕ್ಷನ್ಗಳು ಮಾಡಿ ಊಟಗಳು ಹಾಕಿ ಅವ್ರನ್ನ ಸಮಾಧಾನ ಮಾಡಿಸಿ ಕಳಿಸುವಂತಹ ಕೆಲಸಗಳು ಮೊನ್ನಾಗ್ಲೇ ಅಂಬೇಡ್ಕರ್ ಭವನದಲ್ಲೂ ಕೂಡ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಇವರು ಇದೇ ರೀತಿ ಮಾಡಿದ್ರೆ ಉಗ್ರವಾದ ಪ್ರತಿಭಟನೆ ಹೋರಾಟ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಮನೆ ಮುಂದ್ಗಡೆನೆ ಇಟ್ಕೊಳ್ತೀವಿ ಅಂತಂತೇಳಿ ನೇರವಾಗಿ ಮಾಧ್ಯಮರ ಮಾಧ್ಯಮದವರ ಮುಂದ್ಗಡೆ ಮೂಲಕವಾಗಿ ನಾನು ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ. ನಮಗೆ ಸದಾಶಿವ ಆಯೋಗ ಒಳ ಮೀಸಲಾತಿ ನಮಗೆ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಈ ಒಂದು ಮನವಿಯನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಹೇಳ್ತಾ ಇದ್ದೀನಿ. ನಮಗೆ ಭರವಸೆಗಳು ಕೊಟ್ಕೊಂಡು, ಸುಳ್ಳು ಭರವಸೆಗಳು ಕೊಟ್ಕೊಂಡು ನಮ್ಮ ಸೇರ್ಬೇಕಾಗಿರುವಂತಹ ಹನ್ನೊಂದುವರೆ ಸಾವಿರ ಕೋಟಿಯ ರೂಪಾಯಿಗಳನ್ನು ಗ್ಯಾರಂಟಿಗಳಿಗೆ ಬಳಸಿಕೊಂಡು ಇವತ್ತು ದಿನದಲ್ಲಿ ನನ್ನ ಸಮುದಾಯದ ಯುವಕರು, ಯುವತಿಯರು, ವಿದ್ಯಾವಂತರು ನಿರುದ್ಯೋಗಿಗಳಾಗೇ ಇದ್ದಾರೆ. ನೀವು ಏನು ನನ್ನ ಸಮುದಾಯಕ್ಕೆ ಕೆಲಸಗಳ ಕಾರ್ಯಗಳು ಕೊಡಬೇಕು ಅಂತಂತೇಳಿ ನೀವು ಎಕ್ಸಾಮ್ಗಳು ಬರ್ಸಿದ್ದೀರಾ, ಕೆ ಇ ಟಿನಲ್ಲಿ ಎಕ್ಸಾಮ್ ಬರ್ಸಿದ್ದೀರಾ, ಎಫ್ ಡಿ ಎಲ್ ಎಕ್ಸಾಮ್ ಬರ್ಸಿದ್ದೀರಾ, ಪಿ ಎಸ್ ಐ ಎಕ್ಸಾಮ್ ಬರ್ಸಿದ್ದೀರಾ, ಕೆ ಎಕ್ಸಾಮ್ ಬರ್ಸಿದ್ದೀರಾ, ಇವನ್ನೆಲ್ಲಾನು ತಡೆಗಟ್ಟಿ ನನ್ನ ಸಮುದಾಯಕ್ಕೆ ದೊಡ್ಡ ಮಟ್ಟದ ಮೋಸವನ್ನು ರಾಜ್ಯ ಸರ್ಕಾರ ಮಾಡ್ತಿದೆ.
ಆ ಜಾಂಬವ ಯುವಸೇನಾ ನಮ್ಮ ಸಹೋದರರಂತ ರಮೇಶ್ ಚಕ್ರವರ್ತಿ ಅವರು ಹಾಲೆನಹಳ್ಳಿ ಗ್ರಾಮದಲ್ಲಿ ಬಂದು ಈ ಒಂದು ಸಂಘಟನೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಇದು ಎಲ್ಲ ಗ್ರಾಮಗಳಲ್ಲಿ ಈ ರೀತಿ ಕೆಲಸಗಳಾಗಬೇಕಾಗಿದೆ. ಅವರ ಚಿಂತನೆ, ಅವರ ಹೋರಾಟದ ಧ್ಯೇಯೋದ್ದೇಶ ನನ್ನ ಸಮುದಾಯಕ್ಕೆ, ನನ್ನ ಸಮುದಾಯದ ಹೆಣ್ಣು ಮಕ್ಕಳಿಗೆ, ನನ್ನ ಸಮುದಾಯದ ಭೂಮಿ ವಂಚಿತರಿಗೆ, ನನ್ನ ಸಮುದಾಯದ ವಿದ್ಯಾರ್ಥಿಗಳಿಗೆ, ಉದ್ಯೋಗ ವಂಚಿತರಿಗೆ ಅವಕಾಶ ಮಾಡಿಕೊಡ್ಬೇಕು, ಅವರಿಗೆ ನ್ಯಾಯ ಸಿಗಬೇಕು ಅನ್ನೋ ಒಂದು ಹೋರಾಟ ನಿಜವಾಗ್ಲೂ ಮೆಚ್ಚಲೇಬೇಕಾದಂಥದ್ದು. ಅವರ ಕಾರ್ಯ ಶ್ಲಾಘನೀಯ. ಅದಕ್ಕೆ ನಾವೆಲ್ಲ ಬೆನ್ನೆಲುಬಾಗಿ ನಿಂತಿರ್ತೀವಿ. ಅವರ ಹೋರಾಟಕ್ಕೆ ನಮ್ಮ ಸದಾ ಆ ಬೆನ್ನೆಲುಬಾಗಿ ಸಪೋರ್ಟ್ ಇರುತ್ತೆ ಅಂತ ಹೇಳ್ತೀವಿ. ಅವರು ಸಹ ಏನು ನಮ್ಮ ಒಳ ಮೀಸಲಾತಿ ವಿಚಾರವಾಗಿ ಬಹಳಷ್ಟು ವಿಚಾರವನ್ನ ಅವರು ಸಹ ಮೊನ್ನೆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಅವರ ಜೊತೆ ಸಂವಾದದಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೆ. ಅವರ ಹೋರಾಟದ ಮುಖ್ಯ ಉದ್ದೇಶ ಒಳ ಮೀಸಲಾತಿ ಆಗಬೇಕು, ನಮ್ಮ ಶೋಷಿತ ಮಾದಿಗ ಸಮುದಾಯಕ್ಕೆ ಏನು ಒಳ ಮೀಸಲಾತಿಯಲ್ಲಿ ಸಿಗ್ಬೇಕಾದಂತಹ ಅವರ ಸಿಗ್ಬೇಕಾದಂತಹ ಪಾಲನ್ನು ಕೇಳ್ತಿದ್ರೆ ಹೊರತು ಬೇರೆ ಏನು ಕೇಳ್ತಿಲ್ಲ. ಆ ಪಾಲು ದೊರೆಯಲೇಬೇಕು. ಆಗ ಏನು ಉದ್ಯೋಗದಲ್ಲಿ ವಂಚಿತರಾಗಿರೋರಿಗೆ ಉದ್ಯೋಗ ಸಿಗುತ್ತೆ, ನಮ್ಮ ಎಲ್ಲರಿಗೂ ಸಹ ರಾಜಕೀಯ ಸ್ಥಾನಮಾನಗಳು ಎಲ್ಲ ಸಿಗಬೇಕು ಅನ್ನೋದು ಅವರ ಉದ್ದೇಶ. ನಿಜ ನಿಜಕ್ಕೂ ಶ್ಲಾಘನೀಯವಾದಂಥದ್ದು. ಅದರ ಸಂಪೂರ್ಣ ನಾವು ಬೆಂಬಲವನ್ನು ಸೂಚಿಸಬೇಕಾಗುತ್ತೆ. ಆ ಮೀ ಒಳ ಮೀಸಲಾತಿಯ ಆ ಸಂಪೂರ್ಣ ನಾವು ಫಲವನ್ನ ಪಡೆದಾಗ ನಮ್ಮ ಮಕ್ಕಳು ಉದ್ಯೋಗದಲ್ಲಿ, ಶಿಕ್ಷಣದಲ್ಲಿ, ರಾಜಕೀಯದಲ್ಲಿ ಉನ್ನತ ಸ್ಥಾನಗಳನ್ನ ಪಡೀಲಿಕ್ಕೆ ಸಹಕಾರ ಆಗುತ್ತೆ. ಈ ಒಳ ಮೀಸಲಾತಿ ಅವರ ಗಡುವನ್ನ ಸರ್ಕಾರ ಮೂರು ತಿಂಗಳ ಅವಧಿಯನ್ನ ಪಡ್ಕೊಂಡಿತ್ತು. ದತ್ತಾಂಶವನ್ನ ಕ್ರೋಢೀಕರಣ ಮಾಡ್ಬೇಕಂತೇಳಿ ಆ ದತ್ತಾಂಶ ದತ್ತಾಂಶ ಕ್ರೋಢೀಕರಣ ಸಹ ಈಗ ಅವಧಿ ಮುಗಿದಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಅವರ ವರದಿ ಏನಿರ್ಬೋದು, ನಾವು ಡಾಕ್ಟರ್ ಸದಾಶಿವ ಆಯೋಗ ವರದಿಯ ಅನುಷ್ಠಾನವಾಗಿ ನಮಗೆ ಬರಬೇಕಾದಂತಹ ಫಲನ ಪಟ್ಟರೆ ನಮ್ಮ ಶೋಷಿತ ಜನಾಂಗದ ಈ ಒಂದು ಸಮುದಾಯಗಳು ಬಹಳಷ್ಟು ಉನ್ನತ ಮಟ್ಟಕ್ಕೆ ಏರ್ತವೆ. ಹಾಗಾಗಿ ಈ ಕೂಡಲೇ ರಾಜ್ಯ ಸರ್ಕಾರ ಈ ಒಂದು ಒಳ ಮೀಸಲಾತಿಯನ್ನ ಅವರು ಮಂಜೂರು ಮಾಡ್ಲೇಬೇಕಂತ ಹೇಳಿ ಈ ಸಂಘಟನೆ ಮುಖಾಂತರ ನಾನು ಅದರ ಒತ್ತಾಯವನ್ನು ಮಾಡ್ಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಜಾಂಬವ ಯುವಸೇನೆ ಹಾಲೆನಹಳ್ಳಿ ಗ್ರಾಮ ಶಾಖೆಯ ಅಧ್ಯಕ್ಷರನ್ನಾಗಿ ಆಯ್ಕೆಯಾಗಿದ್ದೇನೆ. ಈ ಗ್ರಾಮದ ಈ ಗ್ರಾಮದ ಉದ್ಧಾರಕ್ಕಾಗಿ, ಗ್ರಾಮ ಸೌಲಭ್ಯಕ್ಕಾಗಿ, ನಮ್ಮ ಜನಗಳ ಹಿತಕ್ಕಾಗಿ, ನಮ್ಮ ಜನಗಳ ಶಿಕ್ಷಣಕ್ಕಾಗಿ ನಮ್ಮ ಮುಂದಿನ ಕಾರ್ಯ ನಮ್ಮ ಮುಂದಿನ ಹೋರಾಟಗಳನ್ನು ಮಾಡ್ಕೊಂಡು ನಮ್ಮವರ ಹಿತಚಿಂತನೆಗೋಸ್ಕರ ನಾವು ನಮ್ಮ ಕಾರ್ಯಕ್ರಮ ಇದು ಮಾಡ್ತೀವಿ ಅಂತ ಹೇಳಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.